ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ, ಏಳುವರೆ ಆಗೈತ್ರಿ ಟೈಮ. ಗುಬ್ಬಿಗಳು ನೋಡ್ರಿ ಯಾವ ಥರ ಚೂ ಚೂ ಮಾಡಾಕತ್ತವ್ರೆ. ಮಳೆ ಅಂತೂ ಮತ್ತೆ ಚಾಲೋನಾಗೈತ್ರಿ. ಇಡೀ ರಾತ್ರಿ ಪೂರ ಮಳೆ ಆದರೂ ಕಡಿಮೆ ಆಗಿಲ್ಲ ಮಳೆಗೆ. ಮತ್ತೆ ಸಣ್ಣಂಗೆ ಬೆಳಗ್ಗೆನೂ ಸ್ಟಾರ್ಟ್ ಆಗಿಬಿಟ್ಟೈತೆ ನೋಡ್ರಿ. ಗಿಡಗಳು ಇಲ್ಲ ರೀ, ಯಾವ ಥರ ಬೈಲು ಕಾಣ್ತೈತೆ ನೋಡ್ರಿ. ಇಲ್ಲಾರ ಬೆಳಗ್ಗೆ ನೋಡೋಣ ಇವು ಹಣ್ಣಿನ ಗಿಡಗಳು ಕಾಣ್ತಿದ್ವು ನಮ್ಮ ಮನೆ ಮುಂದೆ. ಆಡುಗಳು ಒಯ್ದ ನಮ್ಮ ಯಜಮಾನ್ರು ಅಂಗಡಿ ಮುಂದೆ ಕಟ್ಟ್ಯಾರ. ಯಾಕಂದ್ರೆ ಮಳೆ ಹ ಬಿಡ್ತಾನೆ ಇಲ್ಲ ರೀ, ಸಣ್ಣಂಗೆ ಹತ್ತೈತಿ. ತೊಗಿಸ್ಕೊಂಡು ಅಂದ್ರೆ ಜಡ್ ಬರ್ತೈತೆ ರೀ ಅವಕ್ಕೆ. ಅದಕ್ಕಂದ ಅಲ್ಲಿ ಅಂಗಡಿ ಮುಂದೆ ಹೋದ್ ಕಟ್ಟ್ಯಾರ. ಅವಕ್ಕೆ ಒಂದು ಸ್ವಲ್ಪ ಗೊಂಜಾಳ ಒಯ್ದಾರ ತಿನ್ನಾಕ. ಈಗ ಗೊಂಜಾಳ ಇಟ್ಟು ಬರ್ರಿ, ಮೇವನೇ ಇಲ್ಲ. ನಿನ್ನೆ ಎಷ್ಟು ಬಿಟ್ಟಿದ್ರಿ ಏನಾಗೋದಿಲ್ಲ ರೀ. ಸ್ವಲ್ಪ ಮೇವು ತಂದು ಹೋದ್ರನ ಹೊಟ್ಟೆ ತುಂಬ್ತೈತ್ರಿ. ಮಳೆಗಾಲದಾಗ ಹೊಟ್ಟೆ ಹಸಿತೈತ್ರಿ ಅವಕ್ಕೂ, ಮನುಷ್ಯರ್ಗತ್ಲೇನ ಹವಾ ಇರ್ತೈತ್ರಲೆ. ಇವು ನೋಡ್ರಿ ಎರಡು ತನ ಕಟ್ಟಿಬಿಟ್ಟಿವ್ರಿ ಇಲ್ಲಿ. ಒಂದು ಸೋಫಾದ ಮ್ಯಾಗ ಮುಕ್ಕೊಂಡೈತ್ರಿ, ಇದೊಂದು ಹಿಂಗೆ ಜಗ್ಗ್ಯಾಡತೈತ್ರಿ. ಯಾಕಂದ್ರೆ ಬಿಟ್ಟಿವಂದ್ರೆ ಮಳ್ಯಾಗ ಓಡ್ಯಾಡ್ತಾವ್ರಿ ಅವು ಅಲ್ಲಿ ಹೊರಗೆ. ಅದಕ್ಕೆ ಇಲ್ಲೇ ಬೆಚ್ಚಗಿರೋಲೆಕ್ಕ ಅಂತ ಹೇಳಿ ಕಟ್ಟಿಬಿಟ್ಟಿದ್ದೀವಿ ನೋಡ್ರಿ ಇಲ್ಲಿ. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಕ್ಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಹಳಿ ವಿಡಿಯೋ ನೋಡಿ ಆದಷ್ಟು ಸಪೋರ್ಟ್ ಮಾಡಿ. ನಮ್ಮಂಥ ಮಿಡಿಲ್ ಕ್ಲಾಸ್ದವರು ಏನೋ ಒಂದು ತಮ್ಮ ಬಿ ತಮ್ಮ ಕೆಲಸದ ಜೊತೆನೇ ಒಂದೇನೋ ಮಾಡ್ತಿರ್ತಾರೆ, ಅವರಿಗೆ ಸಪೋರ್ಟ್ ಮಾಡಿ. ಭಾಂಡೆ ಅದಾವ ನೋಡ್ರಿ, ಇಷ್ಟಿನ ಭಾಂಡೆ ಅದಾವು, ಭಾಂಡೆ ತೊಳಿಬೇಕ್ರಿ. ನೀವು ಹಾಲು ಇನ್ನು ಇಷ್ಟು ಹಾಲು ಅದಾವ್ರಿ, ಹಾಲು ಕೆಟ್ಟು ಹೋಗ್ತಾವ್ರಿ ಕಾಸಿದ್ರವು. ನಿನ್ನೆ ಏನಾಯ್ತಂದ್ರೆ ರೀ, ನಾನು ಬೆಳಿಗ್ಗೆ ಹಿಡಿದು ಒಂದು ಸ್ವಲ್ಪ ಟೆನ್ಷನ್ ಆದಂಗಾಗಿ ಮುಂಜಾನೆ ಒಂದು ಚಪಾತಿ ತಿಂದಕ್ಕೆ ಊಟನ ಮಾಡಿದ್ದಿಲ್ಲ ರೀ. ನಮ್ಮ ಚಿನ್ನು ಮಧ್ಯಾಹ್ನದಾಗ ಬರಾಗ ಇಲ್ಲಿ ಸೈಡ ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಶೇಂಗಾ, ಖಾರ ಪುಡಿ ಹಾಕ್ಕೊಂಡು ಎರಡು ಚಪಾತಿ ಇಟ್ಕೊಂಡು ಮ್ಯಾಗ ದೇವ್ರಿಗೆ ಹೆಂಗೆ ನೈವೇದ್ಯ ಒಯ್ತಾರೆ ನೋಡ್ರಿ, ಹಂಗೆ ಇಟ್ಕೊಂಡು ತೊಗೊಂಡು ಬಂದಿತ್ತು ನನ್ನ ಮಗ. ತಿನ್ನು ಮಮ್ಮಿ, ಊಟನ ಮಾಡಿಲ್ಲ, ಊಟ ಮಾಡಕ್ಕೆ ಹೋಗೋಗ ಅಂದ್ರೆ ನಾಲ್ಕರ ಮ್ಯಾಗ ತೊಗೊಂಡು ಬಂದು ಕೊಟ್ಟ ನೋಡ್ರಿ. ಈ ಥರ ಒಂದು ಚಪಾತಿ ತಿಂದೆ ರೀ, ಒಂದಿನ ಹಂಗೆ ಉಳೀತು. ಮತ್ತು ಅಲ್ಲೇ ಇಟ್ಟಿವಂದ್ರೆ ಬಾದಾಗ್ತೈತೆ ಬಾತೆ, ಹಾಗೆ ತೊಗೊಂಬಂದು ಇದಟ್ಟು ಆಡಿಗೆ ಹಾಕ್ತೀನಿ ರೀ. ಚಪಾತಿ ಚಲೋ ಐತ್ರಿ, ತೆಗೆದಿಡ್ತೀನಿ ರೀ. ಇನ್ನು ಚಪಾತಿ ಉಳ್ದವ್ರು ಭಾಳ ಚಪಾತಿ ಉಳ್ದವ್ರಿ. ಬ್ಯಾಳೆ ಹಾಕೀನಿ ರೀ ಒಲೆ ಮ್ಯಾಗ. ಇಲ್ಲಿ ಸಾಂಬಾರು ಮಾಡ್ಬೇಕಂತೇಳಿ ಬ್ಯಾಳೆ ಕುದಿಯಾಕೆ ಇಟ್ಟೀನಿ ನೋಡ್ರಿ. ಬ್ಯಾಳೆ ಕುದಿಯಾಕ ಇಟ್ಟಿನ್ರಿ, ಅದು ಮ್ಯಾಗ ಇದು ಬರಾಕತ್ತೈತ್ರಿ. ತೆಳ್ಳನ್ ಬ್ಯಾಳೆ ಹಾಕೀನಿ ಒಂದು ಟಮಾಟಿ, ಅದ್ರೊಳಗೆ ಟಮಾಟಿ ಒಗ್ದೀನಿ ಒಂದು ಕುದಿಲಕತ್ತವ್ರಿ. ಅವನ್ನ ಒಣಗಿ ಮಾಡ್ಬೇಕ್ರಿ. ಚಪಾತಿ ಭಾಳ ಅದಾವ್ರಿ ನಿನ್ನೆ ಹಂಗಾರ. ನಮ್ಮ ಮನ್ಯಾನವರು ಮಧ್ಯಾಹ್ನದಾಗೂ ಊಟ ಇಲ್ಲ ರೀ. ಅದು ರಾತ್ರಿನೂ ಊಟ ಮಾಡಲಿಲ್ಲ ರೀ ಅವರು. ಅಲ್ಲೇ ಹೊರಗೆ ಕೆಲ್ಸಕ್ಕೆ ಹೋದಲ್ಲಿ ಅಲ್ಲೇ ಊಟ ಮಾಡಿ ಬಂದಾರ ನೋಡ್ರಿ. ಊಟ ಮಾಡಿ ಬಂದಾರೆ.
ಊಟ ಮಾಡಿ ಬಂದಾರ ಅವ್ರು. ಹಿಂಗೆ ಜಾಸ್ತಿ ಉರಿ ಹಚ್ಚನ ಹಿಂಗೆ ಉದ್ ಕುದಿ ಬರ್ತೈತಿ ರೀ, ಮ್ಯಾಗ ಉಕ್ಕು ಬರ್ತೈತಿ. ಕೆಟ್ಟ ಕೊಬ್ಬರಿ ನೋಡ್ರಿ, ಇವು ಕೆಟ್ಟ ಕೊಬ್ಬರಿ ಯಾರು ಒಗಿಬಾರ್ದು ರೀ. ಕೆಟ್ಟ ಕೊಬ್ಬರಿ ಒಗಿಯೋದ್ರಿಂದ ತುಂಬಾ ಲಾಸ್ ಆಕೈತೆ ನೋಡ್ರಿ ಎಲ್ಲರಿಗೂ. ಈಗಂದ್ರೆ ಕೆಟ್ಟ ಕೊಬ್ಬರಿನ ನೂರು ರೂಪಾಯಿ ಕೆ ಜಿ ತೊಗೊಳಕತ್ತಾರೆ. ಮೊನ್ನೆ ನಾನು ಎಲ್ಲ ಒಗ್ದಿದ್ದೆ ರೀ. ಸ್ವಲ್ಪ ನಮ್ಮ ಯಜಮಾನ್ರು ಇಲ್ಲಿ ಇಟ್ಟಿದ್ದು ಸ್ವಲ್ಪ ಸೊಟ್ಟಿ ತೆಗೆದು ಒಂದು ಸ್ವಲ್ಪ ಕೆಟ್ಟಂಗೆ ಆಗಿದ್ದಾರೆ. ಕ ಎಣ್ಣೆ ಎಣ್ಣೆ ತೆಗೆಸ್ಕೊಂಬರಕ್ಕೆ ಅವ್ವಾರ ಕೈಯಾಗ ಕೊಟ್ರತ್ತ ಹೇಳಿ ಗೋಳೆ ಮಾಡಿ ಅವನ್ನ ಒಂದು ಪಿಶ್ವ್ಯಾಗ ಹಾಕಿ ಇಟ್ಟಿದ್ದೆ ರೀ. ನಾನು ಕೆಟ್ಟ ಕೊಬ್ಬರಿ ಅವ್ರು ಬಂದ್ರಿ ಬರೋಣ, ನಮ್ಮ ಚಿನ್ನು ಕೆಟ್ಟ ಕೊಬ್ಬರಿ ಐತ್ಲೆ ಮಮ್ಮಿ, ಅದನ್ನು ಹಾಕೋನು ಅಂತ ಅನ್ನಕತ್ರೆ ಹಾಕೋಣ ಒಂದು ಕೆ ಜಿ ಆಯ್ತು ರೀ ನೂರು ರೂಪಾಯಿ ಕೊಟ್ಟರೆ. ಅದಕ್ಕೆ ಇವನ್ನ ಮತ್ತು ನಾವು ಕೆಟ್ಟಿದ್ದು ಹಿಂಗೆ ತೆಗೆದು ಇಟ್ಟಿದ್ದೀವಿ ರೀ. ಅವನ್ನ ಸ್ವಲ್ಪ ಉಚ್ಚಿದ್ವು ಅಂದ್ರೆ ರೀ, ಈಗ ಉಚ್ಚಂಗಿಲ್ಲ ರೀ ಅವು. ಉಚ್ಚಿದ್ವು ಅಂದ್ರೆ ತೆಗೆದು ಮತ್ತೆ ತೆಗೆದು ಇಡ್ತೀವಿ ನೋಡಿರಿ. ಕೆಟ್ಟ ಕೊಬ್ಬರಿ ವೇಸ್ಟ್ ಮಾಡಬೇಡ್ರಿ, ಕೆಟ್ಟ ಕೊಬ್ಬರಿನೂ ಯೂಸ್ ಆಗ್ತೈತೆ ರೀ. ಎದಕ್ಕೆ ಅಂತ ಕೇಳಿದ್ರಿ ಅವರು, ಏನೋ ಮೀನುಗಾರಿಗೆ ಒಯ್ದು ಕೊಡ್ತೀವಿ ಅಂದ್ರೆ ನೋಡಿರಿ. ಮೀನುಗಾರಿಗೆ ಓದ್ ಕೊಡ್ತೀವಿ ರೀ ಅಂತ ಅನ್ನಕತ್ರ ಏನು ಮಾಡ್ತಾರೋ ಗೊತ್ತಿಲ್ಲ ರೀ. ಅದ್ರದಿಂದ ಒಂದು ಟೊಮೆಟೊ ಹಾಕೀನಿ ರೀ, ಬೆಳ್ಳುಳ್ಳಿ ಸುಲಿದು ಅದನ್ನು ಸಾಂಬಾರು ಒಗ್ಗರ್ಣೆ ಕೊಡ್ತೀನಿ ರೀ. ರೊಟ್ಟಿನೂ ಭಾಳ ಅದಾವೆ ರೀ. ಇನ್ನು ರೈಸ್ ಮಾಡ್ಬೇಕು ಅನ್ಕೊಂಡೀವಿ ನೋಡಿರಿ. ಇವು ಚಲೋ ಅಕ್ಕಿ ಇದ್ದು ರೀ, ಭಾಳ ದಿನ ಆಯಿತು ಹಾಗೆ ಇಟ್ಬಿಟ್ಟನ. ನಮ್ಮ ಚಿನ್ನು ಎಗ್ ರೈಸ್ ಬೇಡಾಕತ್ತನ್ರಲೆ. ಸೋನಾ ಮಸೂರಿ ಅಕ್ಕಿ ಅದಾವೆ ರೀ. ಸ್ವಲ್ಪ ಕೇರಿ ಅವತ್ತನ್ನ ಒಗ್ಗರೆ ಕುಕ್ಕರ್ಗೆ ಹಾಕ್ತೀನಿ ರೀ. ಎಷ್ಟು ತಿಂದಾಡ್ತಿರ್ತಾರೆ ಉಳ್ದಿದ್ದು ಸಂಜೆಗೆ ಅವನಿಗೆ ಒಂದು ಸ್ವಲ್ಪ ರೈಸ್ ಮಾಡಿಕೊಡ್ತೀನಿ ರೀ, ಎಗ್ ರೈಸ. ನೀನು ನೋಡಿರಿ ಇಷ್ಟು ಹಾಗಲಕಾಯಿ ಸಿಕ್ಕವ್ರಿ, ಆಡ ಮೇಯ್ಸ್ಕೊತ ಹಾಗಲಕಾಯಿ ಅಲ್ಲಿ ಕಂಟ್ಯಾಗಿದ್ದರೆ ತೊಗೊಂಡು ಬಂದೀನಿ ರೀ. ಇಷ್ಟೇ ತೊಗೊಂಬರಕ್ಕೆ ಹೋದ್ರೆ ಹತ್ತು ರೂಪಾಯಿ ತೊಗೋತಾರೆ. ನಮ್ಮ ಹಳ್ಳ್ಯಾಗ ಹಂಗೆ ಸಿಗ್ತಾವೆ ರೀ, ಕಂಟ್ಯಾಗ ಇರ್ತಾವೆ. ಕಸ ಇರ್ತೈತಲ್ಲ, ಕಸದಾಗ ಎದ್ದಿರ್ತಾವ್ರೆ. ತೊಗೊಂಬಂದೀನಿ ರೀ ಅವನ್ನ. ಇವತ್ತೇನು ಹೋಳಂಗಿಲ್ಲ ರೀ ಅವನ್ನ, ನಾಳೆಗೆ ರೊಟ್ಟಿ ಮಾಡ್ತೀನಿ ರೀ, ಅವಾಗ ಹೋಳಿ ಹುರಿತೀನಿ ನೋಡಿರಿ. ನಾ ಎಷ್ಟು ಚಪಾತಿ ಇದಾವ್ರಿ ನಿನ್ನಿವಿನ ಚಪಾತಿ ಬೇಷಿ ಅದಾವ್ರಿ. ನಾ ಏನು ಮಾಡೋದ್ರಿ, ತಂಗಳ ಬಂಗಳ ಉಳ್ದಿದ್ದನ್ನ ತಿನ್ಬೇಕು ರೀ ನಮ್ಮಂಥ ಮಿಡಿಲ್ ಕ್ಲಾಸ್ದವ್ರು ಚೆಲ್ರ. ಇವತ್ತು ನಾವು ಚಲೋ ಚಲೋ ತಂಗ ತಿಂದೀವಿ ಅಂದ್ರೆ ನಾಳೆಗೆ ನಮ್ಗೆ ಏನೂ ಇಲ್ದಂಗೆ ಆಗಿಬಿಡ್ತೈತ್ರೆ, ಏನೂ ಇಲ್ದಂಗೆ ಆಗ್ಬಿಡ್ತೈತೆ ನೋಡ್ರಿ. ಅದಕ್ಕೆ ನಾನು ಯಾವುದೂ ವೇಸ್ಟ್ ಮಾಡಿ ಚೆಲ್ಲಂಗಿಲ್ಲ ರೀ. ಕಷ್ಟಪಟ್ಟು ನಾವು ದುಡಿದು ಅದನ್ನ ಗೊಳೆ ಮಾಡಿ ತಂದಿರ್ತೀವಿ, ಅದನ್ನ ವೇಸ್ಟಾಗಿ ಚೆಲ್ದೀವಿ ಅಂದ್ರೆ ಮತ್ತೆ ನಮ್ಗೆ ನಾಳೆಗೆ ಮತ್ತೆ ಸಿಗಂಗಿಲ್ಲ ರೀ ಒಂದೊಂದು ಟೈಮ್ದಾಗ. ನಮ್ಮ ಚಿನ್ನುಗೆ ಆರಾಮ್ ತಪ್ಪೈತ್ರಿ, ನನಗೆ ಅದು ಒಂದು ಬೇಜಾರಾಗ್ಬಿಟ್ಟೈತೆ ನೋಡ್ರಿ. ಮಕ್ಕೊಂಡೈತ್ರಿ ನನ್ನ ಮಗ, ಜ್ವರ ಬಂದವ್ರಿ, ಅದಕ್ಕೆ ಜ್ವರ ಬಂದು ಮಕ್ಕೊಂಡೈತೆ ನೋಡ್ರಿ. ಹೇಳಪ್ಪ ಅಪ್ಪು, ಜ್ವರ ಫುಲ್ ಅದಾವ್ರಿ ಅವ್ನಿಗೆ. ಹೋಗ್ಬೇಡ ಅಂದ್ರೆ ಹೋಗಿ ಬಿಡಂಗಿಲ್ಲ ರೀ ಅವ, ಹೋಗೇ ತೀರ್ತಾನೆ ರೀ. ನಿನ್ನೆ ಸಾಲಿ ಕಡೆ ಹೋಗಿ ಜಾರು ಬಂಡಿ ಒಳಗೆ ಆಡಿ ಕೈಯ ಮೈ ಎಲ್ಲ ನೋಸ್ಕೊಂಡು ಬಂದು ಇವತ್ತು ಜ್ವರ ಬಂದ ಮಕ್ಕೊಂಡಾನ್ರಿ. ಜಳಕ ಮಾಡ್ತೀನಿ ರೀ ನಾನು. ನೀರು ಕಾಯ್ದಾವು ತೆಗೆದು ಇಟ್ಟೀನಿ ರೀ. ಹಾಲು ಹಿಂಡ್ಕೊಂಬರಕ್ಕೆ ಹೋಗ್ಯಾರ ನಮ್ಮ ಯಜಮಾನ್ರು ಚಹಾ ಮಾಡಾಕ. ಅವಕಷ್ಟು ಗೊಂಜಾಳ ಇಟ್ಟು ಚಾಕ್ ಹಾಲು ಹಿಂಡ್ಕೊಂಬರಕ್ಕೆ ಹೋಗ್ಯಾರ. ಮುಖ ತಕೋ ಚಿನ್ನು, ಒಂದಿಟ್ಟ ಹಲ್ಲ ಬಾಯಿ ತಿಕ್ಕೊಂಡು ಚಹಾ ಮಾಡಿ ಕೊಡ್ತೀನಿ ಬಾ ಬಾ ಎದ್ದು.
ನನ್ನ ಮಕ್ಕಳಿಗೆ ಅವ್ರಿಗೆ ವೆರೈಟಿ ವೆರೈಟಿ ಅಡುಗೆ ಮಾಡೋಕ್ಕೂ ನಂಗೆ ಸಾಧ್ಯ ಇಲ್ಲ ರೀ. ದೇವ್ರು ಯಾಕೇನೋ ಇಷ್ಟು ಕಷ್ಟ ಕೊಡಕ್ಕಂತಾನ ನಮ್ಮಂಥ ಮಿಡಿಲ್ ಕ್ಲಾಸ್ದವ್ರಿಗೆ ಏನೋ ಒಂದು ಮಾಡ್ತಿರ್ತೀವಿ, ಎಕಡ್ದ್ರಲ್ಲೇ ಬಂದು ಒಂದೊಂದು ಏನಾರ ಹೊಕ್ಕೊಂಡು ನಮ್ಮ ಜೀವನಾನ ಸ್ವಲ್ಪ ಕಷ್ಟದಲ್ಲಿ ಸಿಗಸಾಕತ್ತಾನ. ಯಾಕೆ ಸಿಗಸಲ್ಲ ಸಿಗಸಲ್ಲ ಯಾಕಂದ್ರೆ ಮಕ್ಕಳದ್ದು ಇಬ್ಬರದು ಒಂದು ಸ್ವಲ್ಪ ಸಾಲಿದು ಭಾಳ ನಮ್ಗೆ ಇದು ಆಗ್ಬಿಡ್ತ್ರಿ. ಅದ್ರ ದಶಿಂದನ ಕೈ ಕಟ್ಟಾಗೈತ್ರಿ. ಮತ್ತು ಮಳೆನೂ ಬಿಡ್ತಾಯಿಲ್ಲ, ಮಳೆ ಬಿಡ್ತಾ ಇಲ್ಲ ರೀ. ಎಲ್ಲರೇ ಕೆಲ್ಸಕ್ಕೆ ನಮ್ಮ ಮನ್ಯಾನವ್ರು ಹೋಗ್ತಾರೆ, ಮಳೆ ಇಲ್ಲಾಂದ್ರೆ ಹೋಗ್ತಾರೆ. ಮಳೆ ಹತ್ತಿರ ಎಲ್ಲಿ ಹೋಗಕ್ಕೆ ಬರೋಂಗಿಲ್ಲ ನೋಡಿರಿ. ನಾನು ಬಟ್ಟೆ ಹೊಲಿದು ಬಿಟ್ಟು ಒಂದು ತಿಂಗಳಾನ್ಗಟ್ಲೆ ಊರು ಉಸಾಬ್ರಿ ಮಾಡ್ಕೊತು ನಿಂತೆ ರೀ. ಅದು ಅಷ್ಟು ಹೋಯ್ತು ರೀ. ನಂದರೆ ನಡೀತಿತ್ತು ರೀ, ನಂದಿಂದರೆ ಮನೆ ನಡೀತಿತ್ತು. ಅದು ಅಷ್ಟು ಹಂಗಾಗನ ಕೈ ಕಟ್ಟಾದಂಗೆ ಆಗ್ಬಿಟ್ಟೈತೆ ನೋಡಿರಿ. ಹೊಲಿತಾ ಇದ್ದೀನಿ ರೀ ಹೊಲಿಗೆ. ನಿನ್ನೆ ನೋಡಿರಿ, ನಿನ್ನೆ ನಾ ಸ್ವಲ್ಪ ಟೆನ್ಷನ್ ಭಾಳ ಆದಂಗಾಗಿ ತಲೆ ನುಸ್ಸುದು ಮತ್ತು ಪೀರಿಯಡ್ಸ್ ಆಗಿತ್ರಲ್ಲ, ಅವಾಗ ನನಗೆ ಸ್ವಲ್ಪ ಭಾಳ ಸುಸ್ತಾದಂಗೆ ಆಗ್ಬಿಡ್ತೀನಿ. ಮೊದಲನೇ ದಿನ ಭಾಳ ಏನೂ ಅನ್ಸಂಗಿಲ್ಲ ರೀ, ಎರಡನೇ ದಿನಕ್ಕೆ ತುಂಬಾ ಕಷ್ಟ ಆದಂಗೆ ಆಗ್ತೈತಿ. ಯಾಕೇನೋ ಬಟ್ಟೆ ನಿನ್ನೆ ಹೊ ಪೂರಾ ಮುಗ್ಸಲಿಲ್ಲ ರೀ ಬ್ಲೌಸ್. ಅದನ್ನು ಆಡುಗಳಷ್ಟು ಉಪವಾಸ ಇದ್ದು ರೀ ಅವತ್ತು, ಆಡ ಅಷ್ಟು ಮೇಯ್ಸ್ಕೊಂಬಂದ್ರಲ್ಲ, ಅದಷ್ಟು ಅಡ್ಡಾಡ್ದು ಅವಕ್ಕಟ್ಟು ಮನುಷ್ಯ ಟೆನ್ಷನ್ ಇತ್ತಂದ್ರೆ ಕೆಲಸ ಮಾಡೋಕೆ ಇದು ಆಗಂಗಿಲ್ಲ. ಮನೆ ಕೆಲಸನ ಓವರ್ ಆಗ್ಬಿಡ್ತು. ನಿನ್ನೆ ಭಾಂಡೆ ಒಗ್ಯಾಣ ಎಲ್ಲ ಅದಾವೆ ರೀ, ಇನ್ನೆಲ್ಲ ಮಾಡ್ಬೇಕು ರೀ. ಮಳೆ ಬಿಡಾಕತ್ತಿಲ್ಲ ಹೊರಗೆ, ಸಣ್ಣಂಗೆ ಚಾಲು ಆಗ್ಬಿಟ್ಟೈತ್ರಿ. ಬಂದ್ರಿ ನಮ್ಮ ಯಜಮಾನ್ರು ಹಾಲು ತೊಗೊಂಡು ಬಂದ್ರು ನೋಡ್ರಿ. ಅಡಿಗೆ ಚಪ್ಪಲ್ ತೊಯ್ತಾ ನೋಡ್ರ, ಮಳ್ಯಾಗ ಅದ ಬೆಳ್ತಾನ ಮಳ್ಯಾಗ ಹೊರಗೆ. ಎರಡು ಕಟ್ಟಿರ ಆಡುಗಳು, ಒಂದು ಕಟ್ರೆ ಒಂದು ಬಂದ ಬಿಡ್ತೈತೆ. ಮತ್ತು ಸಣ್ಣ ಆಡ ಅದು ಮನೆಗೆ ಬರ್ತೈತಿ. ಬರೀ ಜಳಕ ಮಾಡಿ ಮತ್ತು ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಸ್ಟೇಟ್ ಆಗ್ಲತ್ತೈತೆ, ಬಂದ್ ಮಾಡ. ನಮ್ಮ ಮರಿಗಳಿಗೆ ತೌಡು ಇಟ್ಟಿನ್ರಿ, ಯಾವ ಚಂದ ಎಷ್ಟು ಚಂದ ತಿನ್ನಾಕತ್ತಾವ್ರಿ ಮಕ್ಳ ಥರ ನೋಡ್ರಿ ಅವು ಕೂಡ. ಈಗ ಒಮ್ಮೆ ರೊಟ್ಟಿನೂ ತಿನ್ನಂಗಿಲ್ಲ, ಒಮ್ಮೆ ಮೇವನು ತಿನ್ನಂಗಿಲ್ಲ. ಈ ಥರ ಸಣ್ಣಂದು ಪುಡಿ ಏನಾರೇ ಹಾಕಿಡ್ಬೇಕ್ರಿ ಅವಕ್ಕೆ. ತೌಡ ನುಚ್ಚ ತಿಂತಾವ ನೋಡ್ರಿ, ಯಾವ ಥರ ತಿನ್ನಾಕತ್ತಾವ್ರಿ. ಸಣ್ಣ ಮಕ್ಳು ಇದ್ದಂಗೆ ರೀ ಅವಕ್ಕೆ. ಈಗ ಹಲ್ಲ ಬೆಳ್ದಿರಂಗಿಲ್ಲ, ಇನ್ನು ಒಮ್ಮೆ ರೊಟ್ಟಿ ತುಕಡಿ ಇಡಾಕೂ ಬರಂಗಿಲ್ಲ. ಈಗ ಮೇವು ದಪ್ಪ ಅಂದ್ ಮೇವು ತಿನ್ನಂಗಿಲ್ಲ ರೀ ಅವು. ಹತ್ರ ತಾಯಿನೂ ಹೋದ ಅಲ್ಲಿ ಅಂಗಡಿ ಮುಂದೆ ಕಟ್ಟಿ, ಅದಕ್ಕೆ ಇವತ್ರನ್ನ ಕಟ್ಟಿ ಇಲ್ಲಿ ಸ್ವಲ್ಪ ಇವತ್ತು ಸ್ಟಾರ್ಟ್ ಮಾಡಿ ನೋಡ್ರಿ ಅವಕ್ಕೆ ತಿನ್ನಾಕ ತಿನ್ಸಾಕ. ಇನ್ನು ದಿನ ಒಂದು ಸ್ವಲ್ಪ ಸ್ವಲ್ಪ ಇಡ್ಬೇಕು ರೀ ಏನಾರ ಅವಕ್ಕೆ. ಗೊಂಜಾಳ ನುಚ್ಚದು ಒಡ್ಸ್ಕೊಂಡು ಬಂದು ಇಟ್ಟಿವಂದ್ರೆ ಸ್ವಲ್ಪ ದೊಡ್ಡ ಅಕ್ಕಾವ್ರು ಜಲ್ದಿ, ಹಾಲು ಸಾಲಂಗಿಲ್ಲ ರೀ. ಎರಡು ಆಗ್ಯಾವ್ರಲ್ಲ ಮರಿಯ ನೋಡ್ರಿ ಹೆಂಗೆ ತಿನ್ನಾಕತ್ತಾವು. ತಳಕ್ಕ ಮಳಕ್ಕೆ ಜಗಳಾಡ್ಕೋತ ಬರ್ರಿ. ಈ ಕಡೆ ಬಾ, ಈ ಕಡೆ ಬಾ, ಬಾಯ್. ಹ್ಞೂ ಮಳೆ ಬಿಡಾಕತ್ತೇ ಇಲ್ರಿ, ಮಳೆ ಚಾಲೋನೇ ಐತೆ ಹಾಗೆ ಸಣ್ಣಂಗೆ. ಚಾ ಮಾಡಿ ಕುಡುದು. ನಮ್ಮ ಚಿನ್ನೊಂದು ಹೋಮ್ವರ್ಕ್ ನಡ್ದೈತ್ರಿ ಒಳಗೆ.
ಏ ಏ ಅದಕ್ಕೆ ಜಗಾಡ್ತೀರಿ ಇಬ್ರು? ಸಾವಕಾಶ ಚಿನ್ನಪ್ಪ, ಏನದು ಸಪ್ಳ ಹಂಗ ಹೆಂಗೆ ಮರಿಗೆ ನಿಂದಿರ್ತಾರ ನೋಡ್ರಿ. ಅಷ್ಟೇ ವಿಡಿಯೋದಾಗ ಬರಂಗಿಲ್ರಿ, ಭಾಳ ಬೇಯಿಸ್ತೀನಿರ್ಲಿ ಅವನಿಗೆ. ಜಳಕ ಮಾಡಿಲ್ರಿ, ಗುಳ್ಗಿ ತೊಗೊಂಡು ಈಗ ಒಂದು ಸ್ವಲ್ಪ ಚಹಾ ಕುಡ್ದು ಹಲ್ಲ ಬಾಯಿ ತಿಕ್ಕೊಂಡ ಮತ್ತೆ ನೇಟಾಗೇನು ಯಾವಾಗ ಓಡ್ ಹೊತ್ತು ಓಡ್ತಾನೇನೋ ಗೊತ್ತಿಲ್ರಿ. ಮತ್ತೆ ಆಡ್ಲಕ್ಕ ತಿಗಿ ಬಿಡು, ಅದನ್ನ ಹರಿತೈತಿ. ಖಾಲಿ ಮಾಡ್ದು ಇನ್ನೊಂದು ಹಿಟ್ಟು ಹಾಕ್ರೆ ಒಂದು ಸ್ವಲ್ಪ ಜೋಳದ ಹಿಟ್ಟು
ಹಿಟ್ಟು
ತಿಂತಾವ ಹಿಟ್ಟುನು ಇದ್ರಾಗ ತೌಡ್ನ್ಯಾಗ ಚ ಜೋಳದ ಹಿಟ್ಟು ಇರ್ತೈತೆ. ಸಾಕು ಬಿಡು, ಏನು ಸಾಕು ಬಿಡು.
ಇದಾದ ಇವತ್ತು ಅನ್ನೋ
ಆ ಚಜ್ಜಿ ಇಟ್ರೆ ಚಜ್ಜಿದಲ್ಲ ಸಣ್ಣ
ಎಲ್ಲ
ಅಲ್ದಾವ ಚೀಲ ಚಜ್ಜಿ ಕಾಳು ಹೊಸ್ದೈತೆ ನಾ ತಿನ್ನಾಕ್ತಾವ ನೋಡಲ್ಲ. ಹೋ ಒಂದು ತಿಂಗ್ಳದ ಅದು ಮತ್ತು ನಾಳೆಗೆ ಒಂದು ತಿಂಗ್ಳು ಆತಾವ ಹುಟ್ಟಿ.
ಒಂದು ಹಾಕಿ ಒಂದು ಸಾಕು.
ಆ ಚೀಲ ತಂದ ಚಿನ್ನ ಅಲ್ಲಿ ಮಾಡ್ಯಂದು
ಅವು ಎಲ್ಲಿ ತಂದು ಯಾವ ವರ್ಷಕ್ಕ
ಆಯ್ ಕೊಟ್ಟಿದ್ದು ಒಂದು ವರ್ಷ ಆತ ಒಂದು ತಿರುಗಿ. ಹಾಂ,
ಯಾವಾಗಾರ ಒಂದು ಬೀಚಿದ್ರೆ ಐತಿ.
ಹಸನ್ ಮಾಡ್ಕೊಂಡು ಬರುದಾಗವಲ್ತ ಅವ್ನು ಹಸನ್ ಮಾಡಿ ಬಿಡ್ಕೊಟ್ರೆ ಬೀಚಪ್ಪ ಚೀಲ ಬರುತ್ತೆ. ಯಪ್ಪ ಏನು ದೂಸದು ಇರ್ತೈತೆ, ನಮ್ಮ ಮೊದ್ಲ ಅಲರ್ಜಿ ಐತಿ, ನೀ ಮ್ಯಾಗ ಹಂಗೆ ತಂದ್ರ.
ಈಗ ಬಿಸಿಲು ಬಿತ್ತಂದ್ರ ಇವ್ ಎರಡು ಗಂಟೆ ಬಿಚ್ಚನು ಬಿಚ್ಚಿ ಇವೆಲ್ಲ ಬೀಸೋಂಬಂದ್ ಇಟ್ಬಿಡ್ನು ಕಿರಿಕಿರಿ ಇಲ್ಲ.
ಅವಷ್ಟು ಬೀಸ್ರೆ ಒಮ್ಮೆ ಯಾರು ತಿನ್ನೋರ್ದಾರ? ಒಬ್ರು ತಿನ್ನೋರು ನಾವು. ಅಷ್ಟು ಒಮ್ಮೆ ಬಿಸ್ಕೊಂಬಂದ್ರೆ ಹಿಟ್ಟೇನು ಒಟ್ಟು ಒಮ್ಮೆ ಖಾಲಿ ಆಗ್ತೈತೆ, ಎಲ್ಲ ಕೈ ಆಗ್ತೈತೆ, ಗೊಂಡಾಳ ಕಟ್ತೈತೆ. ಒಂದು ಎಡೆ ಕಾಳು ಹಾಕಿ ನೋಡಪ್ಪ.
ಒಳಗ ಮೂರ್ನಾಲ್ಕು ಗಂಟದ ನಿಂದ್ರವು ನೋಡಿ, ಸಟ್ ಕೊಳತಗೈತಿ.
ಭಾಳ ದಿನ ಆಯ್ತು, ಒಂದು ವರ್ಷ ಆಗಾಕ ಹೋಗ್ತಾವ.
ಏನು ಹೊರತಾಗ್ಯಾವ.
ನೋಡ ಮೂರ್ನಾಲ್ಕು ಗಂಟ್ರಿಲ್ಲಪ್ಪ ಅವು.
ಕೆಳಗದಲ್ಲ ಚಜ್ಜ.
ಹಾಂ, ಅಲ್ಲಿ ಅದ್ರಾಗ ಹೋದಾವ. ಸಾಕ್ ನೋಡ್ ಗಪ್ ಇಷ್ಟ ತಿಂತಾವ ಅಷ್ಟ ತಿನ್ ಗಪ್ ಚಲ್ತಾವ ಮತ್ತ ಚಲ್ತಾವ ಕಾಳು ಆರ್ಸಕ್ ಸುದ್ನೆ ಬರಂಗಿಲ್ಲ ಅವು.
ಏ ಭಾಳ ಹಾಕ್ಬೇಡ, ಭಾಳ ಹಾಕ್ಬೇಡ.
ಓ ನನಗೆ ಹೊಲಸಪ್ಪ, ನೀ ಹೊಲಸೆಲ್ಲ ಭಾಳ ಕೈ ಅದ ನೋಡ್ರಿ ಚಿನ್ನ್ಯಾ. ಚಿನ್ನ್ಯಾ ಅನ್ನೋರ್ನ ಭಾಳ ಕೈ ಇರ್ತಾರ. ಅಷ್ಟು ಹಾಕ್ಬೇಡ, ಒಮ್ಮೆ ಭಾಳ ಆಗಿತ್ತು ಪಾಪ ಹೋಗ್ಕು.
ಒಂತೆ ಶಿಸ್ತು ಬಿಡ್ಲಿ ನೀ.
ಒಂತೆ ಶಿಸ್ತು ಬಿಡಿಲಿ.
ಹ್ಮ್ ಏನೋ
ಒಂದಕ್ಕ ಕೋಡ್ ಬಂದಾವ್ರಿ ಸಣ್ಣಾಗಿ ನೋಡಿ ಇಲ್ಲಿ ಕೋಡ್ ಬಂದಾವ ಒಂದಕ್ಕೆ.
ಈಗ
ಕರೇನ ಒಂದಕ್ಕೆ ಕೋಡ್ ಅದಾವ ಬಂದಾವ ನೋಡಿ ಇಲ್ಲಿ ಕೋಡ. ಒಂದಕ್ಕೆ ಇದು ಬೋಳ್ ಐತಿ ಇದು.
ಒಂದ್ ಮಾಡಿ ಒಂದ್ ಮಾಡಿ.
ಒಂದ್ ಮರಿ ಬೋಳ್ ಆಗೈತಿ, ಹೆಣ್ಮರಿ ಕೋಡ್ ಬಂದಾವ. ಪುಟ್ಟಕ್ಕಗಳಿಗೆ ಹೊಕ್ಕೈತಿ ಅದು. ಹ್ಮ್ ಇನ್ನೊಂದು ಎರಡು ತಿಂಗಳು ಅಷ್ಟ.
ಆ ಮರಿದ್ ಕೊಡೋಣ ಬಿಡಲ್ಲ.
ಅವ್ರ ಇಟ್ಟಂಗಿಗೆ ಹೊಂಟ್ರಂದ್ರ ಕೊಟ್ಟು ಕಳ್ಸ್ಬಿಡ್ತೀನಿ, ಹೋಗಿ ತೊಗೊಂಡ್ ಬಿಡ್ತಾರ.
ಅದ್ನ ಅರ್ಧ ಕೊಡ್ತೆ.
ತಿನ್ವಲ್ಲ ಸೀಮೆ ಹತ್ತವಲ್ಲ, ತೌಡಿನ ಗತ್ಲೆ ಸೀಮೆ ಹತ್ತವಲ್ಲ.
ಕೊಡ್ದ ಪಾಪ?
ಹ್ಮ್ ಮತ್ತ ಅವ್ರು ಆಡ ಕೊಟ್ಟಾರು ಮತ್ತ ಅವ್ರು
ಕೊಡ್ದ.
ಅವ್ರ ಆಡ ಕೊಟ್ಟಾರು ಮತ್ತು ನಾವು ಒಂದು ಮರಿ ಕೊಡೋದು ಅವ್ರಿಗೆ.
ಕೊಡ್ಬೇಕ.
ಮುಖ ತಕ್ಕೊಂಡು ಏನಿಲ್ಲ ತಕ್ಕೊಂಡಿದ್ವಿ. ಜಳಕ ಮಾಡ್ರನ ಕ್ಲೀನ್ ಕಾಣ್ತೈತೆ ಅದು ನೋಡಿ ಹೆಂಗೆ ಕಾಣಕತೈತಿ ನೋಡ್ರಿ. ಯಾ ತಮ್ಮ ಗ್ಯಾಸ್ ಮ್ಯಾಗ ಸಾರು ಇಟ್ಟನ್ ಒಲಿ ಮ್ಯಾಗ. ಇನ್ನ ಬಿಚ್ಚ ಬಿಡ್ಬೇಡಪ್ಪ, ಬಿಚ್ಚ ಬಿಡ್ಬೇಡ, ಓಡ್ತೈತಿ ಹೊರಗೆ ರಾಡಿ ಮಾಡ್ಕೊಂಬರ್ತೈತಿ.
ಇಲ್ಲ.
ಪರ್ಸಿ ಎಲ್ಲ ರಾಡಿ ಮಾಡ್ತಾವ, ಬ್ಯಾಡ ಬಿಚ್ಚ ಬಿಡ್ಬೇಡ. ಸ್ನೇಹಿತರೆ, ಅದೊಂದು ಬ್ಲೌಸ್ನ ಮುಗಿಸಿದರಿ ಬಂದು ಇದ ಮತ್ತ ಇದ ಬ್ಲೌಸ್ನ ಕಟ್ ಮಾಡಾಕತ್ತೀನಿ ನೋಡ್ರಿ. ಅವ್ರದ್ದು ಇದು ಒಂದೇ ಲಾಸ್ಟ್ ಐತ್ರಿ. ಇನ್ನ ಕುಬ್ಸದ್ ಬ್ಲೌಸ್ ಐತ್ರಿ. ಈ ತರ ಬ್ಯಾಕ ಸ್ವಲ್ಪ ಡಿಸೈನ್ ಬಂದೈತ್ರಿ ಈ ತರ. ಇದು ಇಷ್ಟೇ ಐತ್ರಿ ಡಿಸೈನ್, ಭಾಳ ಬಂದಿಲ್ರಿ. ಕಡಿ ತೋಳಿಗೆ ಕೊಡಾಕ್ ಬರುದಿಲ್ರಿ, ಬ್ಯಾಕ್ ಕೊಡ್ಬೇಕತ್ತಿ ನೋಡ್ರಿ. ಚಂದ ಅನಸ್ತೈತಿಲ್ರಿ ಇದು ಡಿಸೈನ. ಕುಬ್ಸದ ಬ್ಲೌಸ್ ಐತ್ರಿ. ಹನ್ನೆರಡು ಉಂದ್ ಹನ್ನೆರಡ ಇಂಚ ಉದ್ದ ತೋಳ ಐತ್ರಿ ಇದು. ಈಗ ಬ್ಯಾಕ ಫ್ರಂಟ ಬ್ಯಾಕ್ ಕಟ್ ಮಾಡೀನ್ರ, ಫ್ರಂಟ ಇದಷ್ಟು ಸೇಪ್ ಹಾಕೊಂಡಿನ್ರಲ್ಲ, ಕಟ್ ಮಾಡ್ಕೊಂಡ್ಬಿಟ್ರ ತೋಳ ರೆಡಿ ಆಗ್ತೈತ್ರಿ. ಅವ್ರದ್ದು ಪೇಪರ್ ಕಟಿಂಗ್ ಮಾಡಿಟ್ಟು ನಾನು ಸುಮಾರು ಒಂದು ವರ್ಷ ಮ್ಯಾಗ ಐತ್ರಿ ಇದು ಪೇಪರ್ ಕಟಿಂಗ್. ಒಂದು ಭಾಳ ಬ್ಲೌಸ್ ಹಾಕ್ತಾರಲ್ಲ ಅವ್ರು. ನನ್ನ ಯೂಟ್ಯೂಬ್ ಇದಕ್ಕೆ ನಾನು ಯೂಟ್ಯೂಬ್ಗೆ ಹಾಕಿದ್ದೆ ನೋಡ್ರಿ ಇದು ಮೆಥಡ್ ಒಳಗೆ ಬ್ಲೌಸ್ ಕಟಿಂಗ್ ಮಾಡೋದು. ಹಾಗೆ ಪೇಪರ್ ಇಟ್ಟಿದ್ದೆ. ಈ ಪೇಪರ್ ಕಟಿಂಗ್ ಇಟ್ಕೊಂಡಿದ್ದು ಚಲೋ ಆಯ್ತು ನೋಡ್ರಿ. ಯಾಕಂದ್ರೆ ಅವ್ರ ಅಳತೆ ಕೊಡಲಿಲ್ಲ ಅಂದ್ರೂ ಕೂಡ ಈ ಅಳತೆ ಇಟ್ಟಿಟ್ಟ ಕಟ್ ಮಾಡ್ತೀನಿ ನಾನು. ಕರೆಕ್ಟಾಗಿ ಬ್ಲೌಸ್ ಕುಂಡಿರ್ತಾವ್ರಿ. ಅವ್ರಿಗೆ ಮಾಪೇನ ಕೊಡಂಗಿಲ್ಲ ರೀ, ಅಳತಿ ಕೊಡೋದೇ ಇಲ್ರಿ ಅವ್ರು. ಕಾಯಂ ಕಸ್ಟಮರ್ ಅದಾರಲ್ಲ, ನನಗೆ ಅವ್ರ ಅಳತಿ ಕೊಡ್ಲಿಕ್ಕೂ ಮೀರಿ ಅವ್ರ ಅಳತಿ ಗೊತ್ತಾಗ್ತೈತ್ರಿ. ಮತ್ತು ಸ್ಟಿಚಿಂಗ್ ಮಾಡೋ ಮುಂದೆ ಏನೈತಿ, ನಾನು ಅಳತಿನ ತಗೊಳಂಗಿಲ್ಲ. ಯಾಕಂದ್ರೆ ಯಾ- ಅಂದಾಜು ನನಗೆ ಗೊತ್ತಾಗ್ಬಿಡ್ತೈತ್ರಿ, ಇಷ್ಟೇ ಇವ್ರ ಸೈಜ್ ಇವ್ರು ಹಿಂಗೆ ಅನ್ನೋದು. ಹೊಲ್ದು ಹೊಲದ್ ಬಿಡ್ತೀನಿ ನೋಡ್ರಿ. ಬರ್ರಿ, ಇದೊಂದು ಬ್ಲೌಸ ಕಟಿಂಗ್ ಮಾಡಿ ಹೊಲಿತೀನಿ ರೀ. ಮಳೆ ಅಂತೂ ಹೊಟ್ಟೆ ಬಿಡಾಕತ್ತೇ ಇಲ್ಲ ರೀ. ಅಂಗಡಿಗೆ ಬಂದೀನಿ, ಇನ್ನು ಭಾಂಡೆ ಒಗ್ಯಾಣ ಅದಾವ್ರಿ. ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಜಲ್ದಿನ ಬಂದೀನಿ. ಮಳಿನೂ ಬಿಡವಲ್ತು, ಏನೂ ಇಲ್ಲ ರೀ. ಈ ಕಡೆ ವ್ಯಾಪಾರ ಇಲ್ಲ. ಅದೊಂದು ಅರ್ಧ ಬ್ಲೌಸ್ ಉಳ್ದಿತ್ರಲ್ಲ ನಿನ್ನಿದು, ಹೊಲದೆ ನೋಡ್ರಿ. ಅದನ್ನ ಹೊಲದ ಇದೊಂದು ಕಟ್ ಮಾಡಿ ಇದು ಒಂದು ಅವ್ರ ಬ್ಲೌಸ್ ಮುಗೀತಂದ್ರೆ ಒಬ್ಬರು ಫಿನಿಶಿಂಗ್ ಹಾಕವ್ರಿ. ಒಬ್ಬೊಬ್ರು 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 ಮುಗ್ಸಾಕತ್ತೀನಿ ನೋಡ್ರಿ. ಇನ್ನು ಇದೊಂದು ಬ್ಲೌಸ್ ಮುಗಿಸಿ ಹತ್ತು ಬ್ಲೌಸ್ ಅದಾವ್ರಿ, ಅವರು ಕಟ್ ಮಾಡಿ ಹೊಲ್ಯಾಕ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಅವರು ಒಂದು ಎರಡು ದಿನ ಮೂರು ದಿನ ಹೊಲಿತೀನಿ ರೀ. ಡೈಲಿ ಒಂದು ಎರಡು ಮೂರು ಅಂದರು ಮೂರು ದಿನ ನಾಲ್ಕು ದಿನ ಹಿಡಿತಾವ್ರಿ ಎಲ್ಲ ಫಿಟ್ಟಿಂಗ್ ರೆಡಿ ಮಾಡ್ಬೇಕಾದ್ರೆ ರೀ. ಬ್ಲೌಸ್ ಕಟಿಂಗ್ ಆಯಿತು, ಸ್ಟಿಚಿಂಗ್ ಆಯಿತು, ಮುಗಿಸ್ಬೇಕಾದ್ರೆ ನೋಡ್ರಿ. ಬರ್ರಿ, ಇದನ್ನ ಲೇಟ್ ಮಾಡೋದು ಬೇಡ. ಇದು ಬ್ಲೌಸ್ ಕಟಿಂಗ್ ಮಾಡಿ ಮತ್ತೆ ನಿಮ್ಗೆ ಸ್ಟಿಚಿಂಗ್ ಮಾಡೋ ಮುಂದೆ ಸಿಗ್ತೀನಿ. ಸ್ನೇಹಿತರೆ, ಮಳೆ ಬಿಡ್ತಾನೆ ಇಲ್ಲ, ಎಷ್ಟು ಜೋರ್ ಬರ್ತಾ ಇದೆ ನೋಡಿ ಮಳೆ. ಮಳೆಯಲ್ಲೂ ಕೂಡ ನಮ್ಗ ಇವತ್ತು ಖುಷಿ ವಿಚಾರ ಏನಂದ್ರ, ನಮ್ಮ ಅಂಗಡಿಗೆ ಸಂತಿ ಗಾಡಿ ಬಂದಿತ್ತು ನೋಡ್ರಿ. ಅಂಗಡಿ ಸಂತಿ ಗಾಡಿ ಬತ್ತು, ಫುಲ್ ಖುಷಿ ಆಯ್ತ್ರಿ. ಮಾಲ್ ಇದ್ದಿದ್ದಿಲ್ಲ ಅಂಗಡಿಯಾಗೆಲ್ಲ, ಖಾಲೆ ಖಾಲೆ ಕಾಣಕತ್ತಿತ್ತು ನೋಡ್. ನಮ್ ಚಿನ್ನು ಎಷ್ಟು ಖುಷಿ ಆಗ್ಯಾನ ನೋಡ್ರಿ, ಕೂಗ್ ಹೊಡ್ಯಾಕತ್ತಾರ್ರಿ ಖುಷಿಗೆ ಲೆಕ್ಕನ ಇಲ್ಲ ರೀ. ಯಾಕಂದ್ರ ವೆರೈಟಿ ವೆರೈಟಿ ತಗೊಂಡಾನ್ರಿ, ಬೊಗರಿ ತಗೊಂಡ ನೋಡ್ರಿ, ಬೊಗರಿ ಬಣ್ಣದ ಬುಗುರಿ. ಎಲ್ಲಿ ಹಾಕ್ತಿ ತಮ್ಮ ಅವತ್ರ ನಾವು?
ಮಳ್ಯಾಗ ತಗೊಂಡಿವ್ರಿ ಛತ್ರಿ ಹಿಡ್ಕೊಂಡು ಗಾಡಿ ಅವ್ರಿಗೆ ಬಂದಿತ್ರಿ. ಮೂರ್ ಸಾವಿರ ರೂಪಾಯ್ದು ತೊಗೊಂಡಿವಿ ನೋಡ್ರಿ ನಿನ್ನೆ. ಅವು ಜೀರಾ ಮಾಜಾ ಅವೆಲ್ಲ ತಗೊಂಡಿದ್ವಿ. ಒಂದ್ ಎರಡ್ ಸಾವಿರದ ಎರಡೂವರೆ ಸಾವಿರ ರೂಪಾಯಿ ತಗೊಂಡಿದ್ದೀರಿ. ಈಗ ಇದನ್ನ ಮೂರ್ ಸಾವಿರ ರೂಪಾಯಿ ತಗೊಂಡಿವ್ರಿ. ಕೊಯ್ನ ಎಣಿಸಿಟ್ಟಿದ್ರಿ ನಮ್ ಚಿನ್ನು ಬರಾನ ಹದಿನೇಳು ಹದ್ ಹದಿನೆಂಟು ನೂರು ರೂಪಾಯಿ ನೋಡ್ರಿ. ಹದಿನೆಂಟು ನೂರು ರೂಪಾಯಿದು ಕಾಯಿನ್ ಇದ್ದು ಉಳ್ಕಾದು ನಾವು ಮತ್ ಕೊಟ್ಟೇರಿ. ಸಂತಿ ವ್ಯಾಪಾರ ಆಗಿದ್ದು ಮಾಲ್ ಅಂಗಡಿ ತುಂಬಾಕತ್ತಾನ್ರ. ಹೆಲ್ಪ್ ಮಾಡ್ತಾನ್ರಿ, ಆದ್ರೂ ಒಮ್ಮೊಮ್ಮೆ ಜಗಳ ಮಾಡ್ತಾನ್ರಿ ನನ್ನ ಜೊತೆ. ಭಾಳ ಸೀಟ್ ಕದಾನ್ರಿ. ಮಳಿ ನೋಡ್ರಿ ಬಿಡ್ತಾನೆ ಇಲ್ಲ ನೋಡ್ರಿ. ಹೊಲ್ಯಾಕತ್ತೀನ್ರಿ, ಬ್ಲೌಸ್ ಹೊಲಿಲಾಕತ್ತಿದ್ದೆ. ಈ ಬ್ಲೌಸ್ ಹೊಲದು ಇಲ್ಲಿ ಹಾಕಿದೆ. ಇವೊಂದ್ ಆಡ್ಗಳೊಂದು ಕಾಲ ಕಾಲಾಗ ಮರಿಗೋರಿ. ನನ್ನ ಆಡ ಮರಿ ಎಲ್ಲ ಉಪವಾಸ ಅದು ನೋಡ್ರಿ. ಇವತ್ತ ಮಳಿ ನಿಲ್ತಾನೆ ಇಲ್ಲ ರೀ. ಒಂದ್ ಮುಂಜಾನೆ ತಂದ್ ಕೊಟ್ಟಿರಿ, ಟೈಮ್ ಎರಡ್ ಆಗಕ್ ಬಂದೈತ್ರಿ. ಇನ್ನ ಮಳಿ ಬಿಡ್ತಾನೆ ಇಲ್ಲ ರೀ. ಏನ್ ಮಾಡ್ತೈತಿ ಏನೋ ರೀ. ದಸರಾ ರೀ, ಈಗ ದಸರಾದಾಗ ಹಿಂಗ ಗಟ್ಟದಾಗ ಸಿಕ್ಕೋತಂದ್ರ ಮಳಿ ಬಿಡಂಗಿಲ್ಲತ್ತಾರಿ. ಏನ್ ಮಾಡ್ತೈತೋ ಗೊತ್ತಿಲ್ಲ. ಏನೋ ಅನ್ನತ್ತಾನ್ರಿ ನಮ್ ಚಿನ್ನು. ಬರ್ರಿ ಸ್ಟಿಚ್ ಮಾಡ್ತೀನಿ. ಇದೊಂದ್ ಸ್ಟಿಚ್ ಮಾಡಿ ಹೊಟ್ಟಿ ಹಸದಂಗ ಆಗೇತ್ರಿ ಅವಕ್ಕ. ಪಾಪ ನಮ್ಗ ಹೊಟ್ಟೆ ಹಸಿಲಾತತ್ರಿ. ಎರಡನೇ ಊಟ ಆಡ್ಗೋದ್ ಹೆಂಗೇನೋರಿ ಪರಿಸ್ಥಿತಿ. ಮುಂಜಾನೆ ಒಂದ್ ಗೊಂಜಾಳ ಇಟ್ಟಾರ ಅಟ್ರ ಮ್ಯಾಗ ಅದಾವ ನೋಡ್ರಿ ನನ್ನ ಆಡುಗಳು. ಮತ್ತೆ ಇನ್ನು ಸಂಜೆಕ್ ಒಂದಿವ್ಸ ಏನಾರ ರೊಟ್ಟಿ ಕುಡಿಯೋದು ಮುಸ್ರಿ ಇಡ್ತೀವ್ರಿ. ಮತ್ತ್ ಏನ್ ಮಾಡುದ್ರಿ? ಬರ್ರಿ, ಲೇಟ್ ಮಾಡಂಗಿಲ್ಲ. ಇದನ್ನ ಬ್ಲೌಸ್ನ ಮುಗಿಸ್ತೀನಿ. ನನಗೂ ಹೊಟ್ಟಿ ಹಸಿಯಾಕತ್ತೈತಿ. ಊಟ ಮಾಡಿ ಬಂದ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಬಟ್ಟಿ ಹಂಗೆ ಒಂದ್ ಸ್ವಲ್ಪ ಛತ್ರಿ ಹಿಡಿದು ಬಟ್ಟಿ ಹಿಡ್ದು ತೊಳ್ದು ಹಾಕ್ತೀನಿ ರೀ. ನಿನ್ನೆಯೂ ಹಂಗೆ ಅದಾವು. ನಾಳೆ ಏನ್ ಮಾಡುದ್ರಿ? ಇವತ್ತು ಒಗ್ದು ಹಾಕ್ಲಿಕ್ರ ನಾಳೆಗೆ ಉಟ್ಕೊಳ್ದೇನ್ರಿ ಬಟ್ಟಿ? ಹೌದಿಲ್ರಿ? ಅದಕ್ಕೆ ನೋಡ್ರಿ.